ಬೆಳಗಾವಿ ಸದನದಲ್ಲಿ ನಿಂತ್ಕೊಂಡು ಡಿ ಕೆ ಶಿವಕುಮಾರ್ ಅವರು ನಾನು ಒದ್ದು ಅಧಿಕಾರ ತಗೊಂಡಿದ್ದೆ ಅಂತ ಹೇಳ್ತಾರೆ. ಇಂಗ್ಲೀಷ್ ಚಾನಲ್ಗೆ ಒಂದು ಇಂಟರ್ವ್ಯೂ ಕೊಡುವಾಗ we have got some understanding, I am waiting for that day ಅಂತಾರೆ. ಅದನ್ನು ನೀವು ಹೆಂಗೆ ಅರ್ಥ ಮಾಡ್ಕೋತೀರಿ? ಹೆಂಗಿದ್ರೆ ನಾವು ಹೆಂಗೆ ಅರ್ಥ ಮಾಡ್ಕೊಳ್ಳೋಣ ಹೇಳಿ ಅದನ್ನು.
C D K Shivakumar deserves to be the chief minister, work ಮಾಡಿದ್ದಾರೆ, ಪಾರ್ಟಿ ತಗೊಂಡು. ಆದರೆ ಈಗ ಒಬ್ಬರು ಮುಖ್ಯಮಂತ್ರಿ ಇದ್ದಾರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾವು ಏನೇ ಇವತ್ತು ಪಕ್ಷದಲ್ಲಿ ಬೆಳವಣಿಗೆ ಆದರೂ ಕೂಡ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡಬೇಕು. ನಾನು ಮತ್ತೆ ಅದನ್ನೇ ಹೇಳಬೇಕಾಗ್ತದೆ. ಸಿ ಹಾಗೇನೂ ಕೂಡ ನಮ್ಮ ಪಕ್ಷದಲ್ಲಿಲ್ಲ.
ಓಕೆ,
ಇವತ್ತು ಕಾಲ ಕಾಲಕ್ಕೂ ನಿರ್ಧಾರ ಮಾಡ್ತದೆ ಪಾರ್ಟಿ.
ಎಸ್, ಪ್ರಶ್ನೆಗಳನ್ನು ತಗೊಳ್ತೇನೆ.
ಸರ್ ನಮಸ್ಕಾರ, ಸಂತೋಷ್ ರೆಡ್ಡಿ ಬಿ ಜೆ ಪಿಯಿಂದ.
ನಮಸ್ಕಾರ.
ಮೈಸೂರು ಭಾಗ ಮತ್ತು ಕನಕಪುರ, ಬೆಂಗಳೂರು ಭಾಗಕ್ಕೆ ಬಂದರೆ ಡಿ ಕೆ ಶಿವಕುಮಾರ್ ಅವರು ಇಂಪ್ರೂವ್ಮೆಂಟ್ನ ತಮ್ಮ ಕ್ಷೇತ್ರಕ್ಕೆ ಮಾಡ್ತಾ ಇದ್ದಾರೆ. ಇನ್ನು ಬೆಳಗಾವಿ ಭಾಗಕ್ಕೆ ಬಂದರೆ ಎಂ ಬಿ ಪಾಟೀಲರು, ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವು ಆ ಕಡೆ ಭಾಗಕ್ಕೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ನಾವು ಮಧ್ಯ ಕರ್ನಾಟಕ ಅಂದರೆ ಹಾವೇರಿ ಜಿಲ್ಲೆ, ಹಾವೇರಿ ಜಿಲ್ಲೆ ಎಂಟು ತಾಲೂಕುಗಳ ಪೈಕಿ ಏಳು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ.
ನಮ್ಮನ್ನ ಯಾರು ನೋಡ್ಬೇಕು ಅಂತ
ಉತ್ತರ ಕರ್ನಾಟಕ ಭಾಗದ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ನೀವು ವಿಫಲರಾಗಿದ್ದೀರಿ. ಅಲ್ಲಿ ಎಥನಾಲ್ ಫ್ಯಾಕ್ಟ್ರಿ ಏನು ಓಪನ್ ಆಗ್ತಾ ಇದೆ, ಅದೇ ರೀತಿ ಗೋರ್ಮೆಂಟ್ ಅವರು ನೀವು ಸರ್ಕಾರದ ಫ್ಯಾಕ್ಟ್ರಿನೇ ಮಾಡ್ಬೋದಲ್ಲ ಆ ಜಿಲ್ಲೆ?
ಸರ್ಕಾರ ಯಾಕೆ ಫ್ಯಾಕ್ಟ್ರಿ ಮಾಡ್ಬೇಕ್ರಿ?
ನೀವು ಹಾವೇರಿ ಹಾವೇರಿ ಜಿಲ್ಲೆ ನಾನು ಹೇಳೋದು ಮುಖ್ಯಮಂತ್ರಿನೇ ಕೊಟ್ಟಿದ್ದೀವಲ್ಲ ನಿಮ್ಗೆ.
ಅಲ್ಲಲ್ಲ
ನಾವು ಹಿಂದೆ ಬೊಮ್ಮಾಯಿ ಮುಖ್ಯಮಂತ್ರಿನೇ ಇದ್ರಲ್ಲ ನಿಮಗೆ.
ಅಲ್ಲಲ್ಲ ಸರ್, ನಾನು ಈಗ ಈ ಪ್ರೆಸೆಂಟ್ ಇರೋ ಸರ್ ನಿಮ್ಮನ್ನು ಇಂಡಸ್ಟ್ರಿಯಲ್ ಮಿನಿಸ್ಟ್ರು
ಹಾಂ, ನಮ್ಮದು ನೀವು ನಮ್ಮ ಎಂ ಬಿ ಪಾಟೀಲು, ಲಕ್ಷ್ಮೀ ಹೆಬ್ಬಾಳ್ಕರು, ಸತೀಶ, ನಾವು ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ನಿಮ್ಮ ಬೊಮ್ಮಾಯಿಯವ್ರು ಮುಖ್ಯಮಂತ್ರಿನೇ ಕೊಟ್ಟಿದ್ದೀರ ಹಾವೇರಿ
ಅಲ್ಲ, ಪ್ರಭಾವಿ ಮಂತ್ರಿಗಳಿದ್ರಲ್ಲ ಸರ್.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಜಿಲ್ಲೆದಾಗ. ಹಾವೇರಿ ಜಿಲ್ಲೆಗೆ ಮುಖ್ಯಮಂತ್ರಿನೇ ಕೊಟ್ಟಿದ್ದೀವಲ್ಲ ನಿಮಗೆ.